Hi friends, welcome to my channel. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತಿ ಅಂತಂದು ನೋಡೋಣ. ಇಲ್ಲಿ ನೋಡ್ರಿಪ್ಪ, ನಮ್ಮ ಮಮ್ಮಿಗೂ ಆರಾಮನ ಅನ್ಸತ್ತಿಲ್ಲ ಅಂತ ಹಾಗಾಗಿ ಸುಮ್ಮನೆ ಕುಂತ್ಬಿಟ್ಟಾರ ಅವ್ರು.
ಹ್ಞೂ, ಬೆಳಗ್ಗೆ ಥಂಡಿ ಫುಲ್ಲು ಥಂಡಿ ಬರತೈತಿ ಮೈಯಾಗ.
ಹ್ಞೂ
ಅದು ಡೋಲು ಬಾಲ್ ಏನಂತಾರಲ್ಲ, ಡೋಲು ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ಏನೋ ಐತಲ್ಲ ಗುಳಿಗೆ, ಅದನ್ನ ತೊಗೊಂಡಿನಿ ಈಗ ಚಾ ಕುಡ್ದು.
ಹ್ಞೂ
ಸಮಾಧಾನ ಆಲ್ತು. ಗುಳಿಗೆ ಒಂದು ಆಗಂಗೇ ಇಲ್ಲ ನಂಗೆ, ಎತ್ತು ಹೋಗಂಗೆ ಎತ್ತು ಹೋಗಂಗೆ ಹಾಕತ್ ಬಿಡ್ತಾವ ಆ ಗುಳಿಗೆ.
ಮತ್ತು ತೋರಿಸ್ಕೊಂಬಂದು ತೊಗೋಬೇಕು ನೀ.
ಹ್ಞೂ, ಅದಾವು ಬರೆದು ಕೊಟ್ಟಿದ್ವು ಅವು ಡಾಕ್ಟ್ರು, ಅವನ್ನ ತೊಗೊಂಬಂದೀನಿ. ನಿನ್ನ ಬರೆದು ಕೊಟ್ರು ನನಗೆ ನಮ್ಮ ಸಬ್ಸ್ಕ್ರೈಬರು ಅವ್ರು ಬರೆದು ಕೊಟ್ಟಾರ, ತೊಗೊಂಬಂದಿನಿ.
ಹ್ಞೂ
ಆದರೂ ಒಂದು ಮೂರು ದಿನ ಆರ ತೊಗೋಬೇಕಲ್ಲ ಅವನ್ನ, ಅಂದ್ರೆ ಇದಾಕೈತಿ.
ಹ್ಞೂ ಕಡಿಮೆ ಆಕೈತಿ.
ಈಗ ತೊಗೊಂಡಿ ನೀನು ಫುಲ್ಲು ಮತ್ತು ಗಂಟ್ಲೆಲ್ಲ ಕೆಲಸ ಆದೈತಿ ನನಗೆ, ಥಂಡಿ ಮತ್ತು.
ಹೌದು, ಹಂಗಾಕೈತತಿ.
ಹ್ಞೂ
ಹ್ಞೂ ಮಮ್ಮಿ, ಅದು ಬದ್ನಿಕಾಯಿ ಮಾಡ್ತೀನಿ ಇವತ್ತು.
ಹಾಂ
ನಿನ್ನೆನ ತೊಗೊಂಬಂದು ಮಾಡೇ ಇಲ್ಲ.
ಹಾಂ ನೀನು ಹೌದೌದು, ಎಣ್ಗಾಯಿ ಮಾಡಿಬಿಡಮ್ಮ ಅವನು ಎಲ್ಲ ಹಾಕಿ.
ಹ್ಞೂ ಬದ್ನಿಕಾಯಿ ಎಣ್ಗಾಯಿ
ಹ್ಞೂ, ಶೇಂಗಾ ಪುಡಿ, ಎಳ್ಳು ಪುಡಿ, ಗುರೆಳ್ಳು ಪುಡಿ ಮೂರು ಹಾಕಿ ಮಾಡಿ ಚಲೋ ಆಕೈತಿ ಅದು, ಮಸ್ತ್ ಆಕೈತಿ.
ಚಲೋ ಆಕೈತಲ್ಲ, ಹಂಗೆ ಮಾಡ್ತೀನಿ ತಡಿ ನಾನು.
ಚಟ್ಟ ಹಚ್ಕೊಂಡ ತಿನ್ಬೋದು ನೀವು, ಹಂಗೆ ಆಕೈತಿ.
ಹ್ಞೂ
ಚ ಸ್ವಲ್ಪ ಚಟ್ಟ ಜಾಸ್ತಿ ಮಾಡ, ಅದ್ರದ್ದು ಗ್ರೇವಿ ಚಲೋ ಆಗುತ್ತೆ.
ಹ್ಞೂ ಇಲ್ಲಿ ಬದ್ನಿಕಾಯಿ ಎಣ್ಗಾಯಿ ಮಾಡಾಕ ಹ್ಞೂ ಇದ್ರಾಗದ ಉಳ್ಳಾಗಡ್ಡಿ ಹೆಚ್ಚಿಕೊಡ ಅಂತಂದಿರಿ ನಾನು.
ಅದಾವನಂದ್ರಾಗ ಅವು.
ಉಪ್ಪಿಟ್ಟು ಮಾಡಿಬಿಡ್ತೀನಿ, ನಾಷ್ಟ ಹಾಕೊಂಡು ರೆಡಿ ಆಕೈತಿ. ಎರಡು ಹೆಚ್ಚಿಕೊಡು ಮಮ್ಮಿ, ನಾ ಮಾಡ್ತೀನಿ, ನೀ ಮಕ್ಕೊಂಬಿಡು.
ಹ್ಞೂ, ಇದು ಅನ್ನ ಭಾಳ ಐತೆ ನಮ್ಮದು.
ಅನ್ನ ಐತಿ ಸ್ವಲ್ಪ.
ಉಪ್ಪಿಟ್ಟು ಮಾಡುವ ಬೆಳಿಗ್ಗೆದ ಅನ್ನ ತಿನ್ನೋಕ್ಕಾಗಲ್ಲ ಈಗ,
ಹ್ಞೂ
ಬಿಸಿ ಮಾಡಿಬಿಡ ಅನ್ನ.
ಆಯಿತು.
ಹ್ಞೂ, ಇಲ್ಲಿ ನೋಡ್ರಿ, ಇದು ಬದ್ನಿಕಾಯಿ ಹೆಚ್ಚಿಟ್ಟಿನಿ ರೀ. ಇಲ್ಲಿ ಮನ್ಯಾಗ ಒಂದಿಷ್ಟಿದ್ದು, ನಿನ್ನೆ ಒಂದು ಪಾವು ಕೆ ಜಿ ತೊಗೊಂಡು ಒಂದು ಅರ್ಧ ಕೆ ಜಿ ಅದು ಒಂದು ಅಷ್ಟು ಕುಡಿಸಿ. ಬದ್ನಿಕಾಯಿ ಪಲ್ಯ ಭಾಳ ತಿಂತಾರೆ ನಮ್ಮ ಮನೆಯೊಳಗೆ. ಆಮೇಲೆ ಕಡೆ ಉಳ್ಳಾಗಡ್ಡಿ ಟೊಮೆಟೊ ಸ್ವಲ್ಪ ಜಾಸ್ತಿ ಜಾಸ್ತಿ ಹೆಚ್ಕೊಂಡಿನಿ ರೀ. ಗ್ರೇವಿ ಗತಿ ಆಗ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ ಉಳ್ಳಾಗಡ್ಡಿ ಅದು. ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಎಳ್ಳು ಪುಡಿ ಹಾಕೊಳ್ಳೋಣ ರೀ, ಆಮೇಲೆ ಶೇಂಗಾ ಪುಡಿ ಹಾಕೊಳ್ಳೋಣ ರೀ.
ಶೇಂಗಾ ಪುಡಿ ಹಾಗೆ ಟೇಸ್ಟ್ ಆಕೈತಲ್ಲ ಮಮ್ಮಿ?
ಹ್ಞೂ, ಟೇಸ್ಟ್ ಭಾಳ ಆಗುತ್ತೆ. ಆಮೇಲೆ ಕಡೆ ಗುರೆಳ್ಳು ಪುಡಿ ಹಾಕೊಳ್ಳೋಣ ರೀ ಒಂದಿಷ್ಟು. ಗುರೆಳ್ಳು ಪುಡಿ ಅಂತೂ ಇರಬೇಕ್ರಿ, ಗುರೆಳ್ಳು ಪುಡಿ ಇರಲ್ಲ ಅಂದ್ರೆ
ಪಲ್ಯನಲ್ಲ ಅದು.
ಪಲ್ಯನ ಅಲ್ರಿ ಅದು. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ರೀ ರುಚಿ ತಕ್ಕಷ್ಟು ರೀ.
सुनकर
ಅಯ್ಯ, ಗುರ ಪುಡಿ ಒಳಗೆ ಉಪ್ಪು ಹಾಕಿದ್ರೆ ನೋಡೋಣ ನಾನು.
कहाँ से बात कर रहे हैं?
ಆಮೇಲೆ ಕಡೆ ಇದು ಇದು ಜೀರಿಗೆ ಪುಡಿ ರೀ, ಇದು ಜೀರಿಗೆ ಪುಡಿ ಹಾಕ್ಬೇಕು ರೀ, ಭಾಳ ಟೇಸ್ಟ್ ಆಗತ್ತೆ ರೀ.
नूर अहमद है। नूर अहमद है ना आपका?
ಪ್ಯಾಕೆಟ್ ಐತ್ರಿ ಇದು, ಒಂದಿಷ್ಟು ಜೀರಿಗೆ ಪುಡಿ
नूर अहमद कहाँ है?
ಹಸೆ ಖಾರ ಹಾಕ್ಬೇಕಿನ್ನ,
ಹಾಕೋಣ.
जाड़ा में जाना है।
ಹಸಿ ಖಾರ ಹಾಕಬೇಕು, ಹಸಿ ಖಾರ ಒಂದು ಕೊಡುವ ನನಗೆ.
आप जो जाड़ा का अंडे लेकर
ಹುಳಿನೂ ಹಾಕ್ಬೇಕೇನ?
ಆಮೇಲೆ
ಇಲ್ಲ,
आते हैं सबका पाँच किलो अमली फुकट में जाना
ಕಡೆ ಅರ್ಶಿನ ಪುಡಿ ರೀ. ಏನಮ್ಮ
ಹುಳಿ ಟಮಾಟೆನ
एक बोलता हूँ मैं।
ಹುಳಿ ಟೊಮೆಟೊ ಹಣ್ಣು ಜಾಸ್ತಿ ಹೆಚ್ಚಿಂತವ ನಾನು.
ಹಾಕಿದ.
जी नहीं दिएगा तो देगा मस्जिद आने वसूल करता हूँ।
ಹಾಂ, ಆಮೇಲೆ ಕಡೆ ಹಸಿ ಖಾರ ಒಂದು ಕೊಡು.
ಹ್ಞೂ
ಈಗ ಹಸಿ ಖಾರ ಹಾಕೊಳ್ಳೋಣ ರೀ. ಹಾಕಿ ಚಲೋ ಹೊತ್ತಿಗೆ ಮಿಕ್ಸ್ ಮಾಡೋಣ ರೀ. ಈಗ ಇದನ್ನಷ್ಟು ರೀ. ಇದೊಂಥರ ಬದ್ನಿಕಾಯ್ದು ಮಸಾಲ ರೀ ಇದು. ಹುಳಿ ಹಾಕಿದ್ರು ಟೇಸ್ಟ್ ಆಗತ್ತೆ ರೀ.
ಯಾರು ಎಲ್ಲೂ ಎಲ್ಲೂ ಫೋನ್ ಎಲ್ಲೇ ಸಂಸ್ಥೆ ಮಾಡೋದು ಬಂದಿ ಮೇಲೆ ಫೋನೇ ಕಳ್ಕೊಂಡೆ ಬಂದು ಬಿಟ್ಟಲ್ಲ ನಿನ್ನೆ ಆವ ಇದು.
ನಾ ಟೊಮೆಟೊ ಹಣ್ಣು ಸ್ವಲ್ಪ ಜಾಸ್ತಿ ಹಾಕೊಂಡೀನಿ, ಜವಾರಿ ಟೊಮೆಟೊ ಹಣ್ಣು ಇತ್ತು ರೀ. ಮತ್ತು ಭಾಳ ಹುಳಿ ಆದ್ರೂ ಚಲೋ ಆಗಂಗಿಲ್ಲ ರೀ, ಹಾಗಾಗಿ ಸಾಕಿಷ್ಟ ಈಗ ನಮ್ಗೆ.
ಹ್ಞೂ ಇವಾಗ ಮಸಾಲೆ ತುಂಬತ್ತಾರ ನೋಡ್ರಿ.
ಇಲ್ಲಿ ನೋಡ್ರಿ ಬದ್ನಿಕಾಯಿ ತುಂಬಿದ್ದಾರೆ. ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತ್ರಿ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡಿದ್ರೆ ಗ್ರೇವಿ ಸಮೇತ ಬದ್ನಿಕಾಯಿ ಪಲ್ಯ ರೆಡಿ ಆಗುತ್ತೆ ರೀ. ಆ ಥರ ಬದ್ನಿಕಾಯಿ ಪಲ್ಯ.
ಹ್ಞೂ, ಆತ ಕೈ ಆಡ್ಕೊಂತಾನೆ ಇಡಬೇಕು, ಇಲ್ಲ ತಳ ಹತ್ತತೈತಿ.
ಶೇಂಗಾ ಪುಡಿ ಎಳ್ಳು ಪುಡಿ ಆಗಿರೋದೆಲ್ಲ ಇದಾಕೈತಿ.
ಹಾಂ,
ಅಮ್ಮ ಕರಿಯಾಕತ್ರ ಮತ್ತು ಅದನ್ನ ಹೊಂಟ್ರ ಅವರು,
ದವಾಖಾನಿಗೆ.
ಅದಕ್ಕೆ ಒಲ್ಲೆಮ್ಮ ಅಂತ ಹೇಳಿದೆ ನಾನು. ಹೋಗಿ ಬರ್ರಿ ನೀವು ಅಂತಂದು.
ಇಲ್ಲಿ ನೋಡ್ರಿ, ಇವಾಗ ಸಕ್ರೆ ಖಾಲಿ ಆಗಿತ್ತು, ಹಾಗಾಗಿ ಡಬ್ಬಿಗೆ ಸಕ್ಕರೆ ಹಾಕೊಳತ್ತಿದ್ವಿ. ಇವಾಗ ಎಬ್ಸಿದ್ದಾರೆ ಮಮ್ಮಿಗೆ ಊಟ ಮಾಡ ಅಂತಂದು. ಊಟ ಮಾಡಿದ್ಯಾ ಮಮ್ಮಿ?
ಅಲ್ವಾ, ಚಹಾ ಮಾಡ, ಬಿಸ್ಕಿಟು ಚಹಾ ತಿಂತೀನಿ.
ಹ್ಞೂ, ಊಟ ಮಾಡ್ಬೇಕಿಲ್ಲ ಸ್ವಲ್ಪ?
ಚಹಾ ಮಾಡಿ ಅಲ್ಮ ಬಾಯೆಲ್ಲ ಸಾದಂಗೆ ಆಕೈತೆ ನನಗೆ.
ಹೌದಾ?
ಇವತ್ತು ಫುಲ್ ಯಾಕೆ ಅಷ್ಟು ಜ್ವರ ಬಂದ್ಬಿಡ್ತು. ಮೊನ್ನೆ ಇನ್ನೂ ನೆಗಡಿ ಬಂದು ಹೋಗೈತಿ, ಮತ್ತು ಇವತ್ತು ವಾಪಸ್ ಬಂದ್ಬಿಡೈತಿ.
ಹ್ಞೂ,
ಯಾಕೆ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ ಏನಾದ್ರು ನನಗೆ.
ದಾದಿನೂ ಬಂದ್ಲು ತಾಜ್ನಗರ್ಲಿಂತ್ರ.
ನೀವು ಊಟ ಕೊಟ್ಟೆ ಅವ್ರಿಗೆ?
ಹ್ಞೂ, ಊಟ ಮಾಡತ್ತಾರ.
ಹ್ಞೂ, ಚಲೋ ಆಯ್ತು ಬಿಡು. ಒಂದು ಸ್ವಲ್ಪ ಚಹಾ ಮಾಡಿ, ಚಾನು ಬಿಸಿಲು ತಿಂದು ಅಂಗಡಿ ಹೋಗ್ಬೇಕಲ್ಲ ಮತ್ತೀಗ.
ಹ್ಞೂ ಹ್ಞೂ, ಹೌದಾ? ಹ್ಞೂ, ನೀ ಬ್ಯಾ ಬಿಡ, ಹಬ್ಬ ಹೊಕ್ಕಾರ.
ಹ್ಞೂ, ಅಯ್ಯೋ ದಾದಿ ಕರ್ಕೊಂಡು ಹೋಗ್ಬಿಟ್ಟು ಬರೋಕವ. ಮೊದ್ಲ ಕಾಲು ನೋಯ್ತಾವ, ಚಕ್ರ ಬರುತ್ತೆ ಅಂತಾರೆ ಅವರು. ಸ್ವಲ್ಪ ಹಿಡ್ಕೊಂಡು ಹೋಗ್ತಾರ ಅವ್ರು ಅಲ್ಲಿ ಮಠ, ಅದಕ್ಕೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ, ಅಂಗಡಿ ಹೊಂಟ್ರ ಮಮ್ಮಿ?
ಅಮ್ಮ ಅಂಗಡಿ ಹೋಗಿ ನೋಡ್ತೀನಿ ತಡಿ.
ತೋರಿಸ್ಕೊಂಡ್ರ ಬಾ, ಅಲ್ಲಿ ಡಾಕ್ಟರ್ ಇದ್ರ.
ಹಾಂ, ಇಲ್ಲ, ಭಾಳ ತ್ರಾಸ ಆಗೈತೆ, ತೋರಿಸ್ಕೊಳ್ಬೇಕಮ್ಮ ನನಗೆ.
ಸುಮ್ಮನೆ ಗುಳಿಗೆ ಗುಳಿಗೆ ತೆಗ್ದಾವಂತಿ. ಹ್ಞೂ, ಕುಲಕರ್ಣಿ ಅದಾರೇನ ಅದ್ರ ಇದು ಇಲ್ಲ ಅಲ್ಲಿ ಗಾಡಿ.
ನಡ್ಕೊಂತ ಹೋಗ್ಬೇಕಂದ್ರೆ ಆಗಲ್ಲ. ಈಗ ನೋಡಿ ಇಲ್ಲಿ ಎಷ್ಟಲ್ಲಿ ನಡ್ಕೊಂತ ಹೋಗ್ಬೇಕಂದ್ರೆ ಕೈಕಾಲು ಗದ ನಡಗ ನಡಗ್ದಂಗೆ ಆಕತ್ತ ನನಗೆ.
ಹೌದ್ವಾ?
ಸುಸ್ತಾಗ್ಬಿಟ್ಟೈತಿ ಇವತ್ತು ಯಾಕ ಫುಲ್ಲು. ಹೋಗಿ ಬರ್ತೀನಿ ತಡಿ.
ಹ್ಞೂ, ಹೋಗಿ ಬಾ.
ಹೋಗೆಲ್ಲ ಸಾಮಾನು ಇಟ್ಟು ಬಂದಿವ್ರಿ ನಾವು. ಟೈಮ್ ಅಲ್ಲಿ ಆರೂವರೆ ಆತ್ರಿಪ್ಪ, ಆರೂವರೆ ಆಗೈತ್ರಿ. ಒಂದು ಸ್ವಲ್ಪ ಕಸ ಗುಡಿಸಿದೆ ನಾನು. ಆರಿಪ್ಪ ನೀ ಬೇಡಮ್ಮ, ನಾನು ಎಲ್ಲ ಒಗಿತೀನಿ ಅಂತಂದು. ಆದನು ಬಟ್ಟೆ?
ಅದು ಇನ್ನೊಂದು ಹಸಿಗೆ ಐತಿ.
ಹೌದನ? ಆಕಿ ಒಗ್ಯಾಕಂದ್ರೆ ಅರ್ಶಿಯ ಬಾಂಡೆ ಇಟ್ಟಾಳ ಇಲ್ಲಿ, ನೀರು ಸಿಡಿತಾವಂತಂದು. ಆಮೇಲೆ ಆಕಿ ಆಗಿನ ಮೇಲೆ ಒಗಿತೀನಿ ತಡಿಮ್ಮ ಅಂತಂದು ಒಗ್ಯಾಕತ್ತ. ತರಕಾರಿ ತರ್ಬೇಕಾರಿಪ್ಪ, ತರಕಾರಿ ಏನಿಲ್ಲಮ್ಮ.
ಹೌದಾ?
ಹೊಂಡುಂಟ್ಲೆ ಹೋಗಿ ಬರ್ತೀನಿ, ಅದು ತರಕಾರಿ ಹಚ್ಚೇ ಇಲ್ಲ, ಕತ್ಲಾಗ್ಬಿಡ್ತೈತಿ ಹಿಂದೆ ಸಿದ್ದಪ್ಪಜ್ಜಿ ಗುಡಿ ಹಿಂದಲ್ಲಿ ಹೋಗಾಕ ದೂರ ಭಾಳ ಹಚ್ಚಾರ.
ಹಾಂ, ಹೌದಾ?
ಹ್ಞೂ, ಎಲ್ಲೈತಿವ ಮತ್ತು ನಾಳೆಗಾದ್ರೂ ಬೇಕಾ ಅಂದ್ರೆ ಸ್ವಲ್ಪ ಬೆಳಕಿದ್ದಾಗ ಹೋದ್ರೆ ಚಲೋ ಆಕೈತೆ ಅಂತ.
ಈಗ ಪಲ್ಯಗಿಲ್ಲ ಐತೇನ? ಹೌದು,
ಅಲ್ಲಿ ಕತ್ಲಾಕೈತಿ ಹಿಂದಲ್ಲಿ.
ಹೋಗೋಣ ಬಾ. ಆಗ ಡಾಕ್ಟರ್ ಅದಾರೇನು?
ನೋಡ್ತೀನಿ ತೊ. ಹಾಂ ಹ್ಞೂ, ಇಲ್ಲಿ ತರಕಾರಿ ಹಚ್ಚೋದ್ರಿದ ಇಲ್ಲಿ ಇವಾಗ ತರಕಾರಿ ಇಲ್ಲ ರೀ, ಅಲ್ಲಿ ಹೋಗ್ಬೇಕ್ರಿ ದೂರ.
ಹಾಂ.
ಹಾಗಾಗಿ ಅಮ್ಮಗೆ ಒಂದಿಟ್ಟು ಚಾ ಕೊಟ್ಟೆ ಮೊದಲ, ಕೊಟ್ಟು ಈ ತರಕಾರಿ ಹೋಗ್ಬರ್ತೀನಿ ರೀ. ಇಲ್ಲೆಲ್ಲಿ ತರಕಾರಿ ಇಲ್ಲ ಇಲ್ಲ ನೋಡ್ರಿ. ಬ್ರೇಕ್ ಡ್ಯಾನ್ಸಿನ ಸಾಮಾನು ಇವಾಗೆಲ್ಲ ಬಿಚ್ಚಿಟ್ಟಾರೇನ್ರಿ ಅದನ್ನು ನೋಡ್ರಿ, ಇಲ್ಲಿ ಹಾಕಿದ್ರಿ ಅದನ್ನು.
ಈಗ ನಾವು ತರಕಾರಿ ಹೋಗ್ಬೇಕು ಅಂತ ಹೇಳಿದ್ರೆ ಹಿಂಗೆ ಹೋಗಿ ಹಿಂಗೆ ಹೊಳ್ಬೇಕ್ರಿ ನಾವು. ಇದು ಸಿದ್ದಪ್ಪಜ್ಜನ ಗುಡಿ ರೀ, ಇದು ಹಿಂದೆ ಬರ್ಬೇಕ್ರಿ. ಇಲ್ಲಿ ಬಂದು ಎಲ್ಲಿ ಹಚ್ಚಾರೇನ್ರಿಪ್ಪ, ಇಲ್ಲೆಲ್ಲಿ ಕಾಣವಲ್ತು. ಇಲ್ಲಿ ಕತ್ಲಾಗ್ಬಿಡತ್ರಿ ಆಮೇಲೆ ಬರ್ಬೇಕಂತ ಹೇಳಿ. ಅದಕ್ಕೆ ಸ್ವಲ್ಪ ಬೆಳಕಿದ್ದಾಗ ಬರ್ಬೇಕಂತಂದೆ ನಾನು, ಆದ್ರೂ ಕತ್ಲಾತ್ರಿ. ಹೌದಾ ರೀ, ಅಲ್ಲಿ ಆ ಕಡೆ ರೋಡ್ಗೆ ಹೋಗ್ಬೇಕೇನ್ರಿ. ಇಲ್ಲಿ ಹಚ್ತಿದ್ರು, ಇಲ್ಲಿ ಹಚ್ಚಿಲ್ಲ ನೋಡ್ರಿ. ಹ್ಞೂ, ಹೋದ ವರ್ಷ ಇಲ್ಲಿ ಹಚ್ತಿದ್ರು, ಇಲ್ಲಿ ಹಚ್ಚಿದ್ರು, ಇವಾಗ ಇಲ್ಲಿನ ಹಚ್ಚಿಸ್ಕೊಟ್ಟಿಲ್ಲ ಏನ್ರಿ. ಆ ಕಡೆ ರೋಡ್ಗೆ ಹೋಗ್ಬೇಕೀಗ. ಅಯ್ಯೋ, ಭಾಳ ದೂರ ಬಂದೈತ್ರಿ. ಇಲ್ಲಿ ಹಚ್ಚಾರಿಪ್ಪ ತರಕಾರಿ. ಅಮ್ಮ ಹೇಳಿದ್ರು ನನಗೆ ಇಲ್ಲೇ ಒಂದು ಪಾವು ಕೆ ಜಿ ಏನಾರು ತೊಗೊಂಡು ಹೋಗುವ ಅಂತಂದು. ಅಲ್ಲೇ ಒಬ್ರು ಹಚ್ಚಿದ್ರಿ ನಮ್ಮ ಅಂಗಡಿ ಕಡೆನ. ಸಪ್ಪದು ಸಿಗಲ್ಲ ಅಂತ ಬಂದೆ ನಾನು.
ತಗೊಂಬಂದೆ ಮಮ್ಮಿ ತರಕಾರಿ.
ಹ್ಞೂ, ತೊಗೊಂಬಂದ್ವ ಅಮ್ಮ ಚಾ ಕೊಟ್ಟಂಗ.
ಡಾಕ್ಟರ್ದು ನೋಡ್ಬೇಕಿಲ್ಲ,
ಏನೈತೆ ಬಿಡ ನೋಡಿ ನಾನು ಅಷ್ಟು ಹೋಗಿ ಬಂದೀನಿ.
ತೋರಿಸ್ಕೋಬೇಕು.
ಕೈ ಕಾಲೆಲ್ಲ ದಗ ದಗ ನಡಗ್ದಂಗೆ ಆಕತ್ತವ ಯಾಕ,
ಹಿಂಗೆ ಮಾಡಿದ್ರೆ ತೋರಿಸ್ಕೊಂಬಂದ್ರೆ ಆರಾಮಕ್ಕೆ ತಾ ಮುಂದೆ ಹೋಗಾಕವಲ್ಲ ಅಂತೀರಿ ನೀವು.
ಹೊಟ್ಟೆಗೆಲ್ಲ ಝಳ ಝಳ ಆದಂಗೆ ಆಕತೈತಿ, ಜ್ವರ ಕಾಯಕತ್ತವ ಹೊಟ್ಟೆ ಒಳಗೆ. ಹಾಗಾಗಿ ಅಷ್ಟು ತ್ರಾಸ ಆಕೈತಿ ಬಿಡಿದು. ಮೊನ್ನೆಲ್ಲ ಇದು ಇತ್ತು, ಅದೇನು ಪಾಲದ ಕುಡಿದ್ವಲ್ಲ, ಅದ್ರ ಸಂಬಂಧ ಇದ್ದಿರ್ಬೇಕದು.
ಮತ್ತು ಅದ ಅಂತೆ ನಾನು, ಏನು ತೊಗೊಂತೀರಿ ಎಲ್ಲರೂ ಕುಡಿಯಂಗೆ ತೊಗೊರುವ ಅಂತಂದು ಒಂದೊಂದು ಗ್ಲಾಸ್ ತೊಗೊಂಡು ಕುಂತ್ರ ಮತ್ತೆ.
ಹ್ಞೂ, ಹಿಂಗೆ ಅದಕ್ಕೆ ಅಷ್ಟು ತ್ರಾಸ ಆತನ ಅದು. ಫುಲ್ ಮತ್ತೆ ಹೊಳ್ಳಿ ನೆಗಡಿ ಬಂದ್ಬಿಡ್ತದ. ಸೊಪ್ಪು ತೊಗೊಂಬಂದು ಕಿರಿಕ್ ಸಲ ಅದನ್ನ ಸೋಸ್ಕೊಡ್ತೀನಿ ತಗೋ ಅಮ್ಮ.
ಹ್ಞೂ ಹ್ಞೂ
ಅದನ್ನ ಮಾಡಿದ ಒಂದಿಟ್ಟು ಪಲ್ಯ ಮಾಡಿರಿ, ನಾನು ರೊಟ್ಟಿ ಮಾಡ್ತೀನಿ ಅಂತ. ಸಾರು
ಸಾರು ಸ್ವಲ್ಪ ಮಾಡ್ತೀನಿ ತಡಿ.
ಎದ್ರದಾರ ಮಾಡಿಬಿಡು, ಬೇಸನ್ ಗೀಸನ್ ಸಾರು ಮಾಡಿಬಿಡು, ಒಂದು ಸ್ವಲ್ಪ ಮಾಡು.
ಹ್ಞೂ, ಬೇಸನ್ ಮಾಡಲಾ? ಹ್ಞೂ ಹ್ಞೂ ಆಯ್ತು ತಗೋ, ಸ್ವಲ್ಪ ಬೇಸನ್ ಮಾಡಿ.
ಹೌದಿಲ್ಲ, ಮೀನು ಅವು ಅದಾವ ಇನ್ನು ನಿನ್ನ ಕರೆದಿದ್ವ, ಬಿಸಿ ಮಾಡಿಬಿಡ್ರಿ ಅವನ್ನ. ಮಾಡಿ ಬೇಸನ್ ಮಾಡಿಬಿಡು ಒಂದಿಟ್ಟು, ಹಿಟ್ಟಿ ಪಲ್ಯ ಮಾಡಿಬಿಡ, ನಾನು ರೊಟ್ಟಿ ಮಾಡ್ತೀನಿ ಬಿಸಿ.
ಹ್ಞೂ ಹಾಂ ಹಾಂ ಆಯ್ತು ತಗೋ. ಸ್ವಲ್ಪ ಸಾರು ಇತ್ರಪ್ಪ, ಅದ ಬಿಸಿ ಮಾಡಿದೆ. ಆಮೇಲೆ ಸಾರಿಗೆ ಇಟ್ಟೇನ್ರಿ, ಇಲ್ಲೇ ಸೀಟಿ ಆಗ್ಬೇಕಿನ್ನ ಆಗತೈತಿ.
ಬ್ಯಾಳಿಗೆ ಹಾಕಿಬಿಟ್ಟನ ಹಿಟ್ಟಿನ ಪಲ್ಯ ಬೇಡ ಅಂತಂದು ನಾ ಹಿಟ್ಟಿನ ಪಲ್ಯ ಮಾಡಂತ ಹೇಳಿದ್ದೆ.
ಬ್ಯಾಳಿಗೆ ಹಾಕಿದ್ಯಾ ಸ್ವಲ್ಪ? ಹ್ಞೂ, ಬ್ಯಾಡ ಬಿಡವ್ವ, ಬ್ಯಾಡ ಬಿಡು.
ಹಾಂ, ಸಾರಿಗೆ ಬಿಟ್ಬಿಟ್ಟೆನ?
ಹ್ಞೂ
ಅಯ್ಯಯ್ಯೋ, ನಿಂಗೆ ನೆನಪಾಗಿರ್ಕಿಲ್ಲ, ಅದಕ್ಕೆ ಹಾಕಿಟ್ಟೆ ನೀ ಬ್ಯಾಳಿಗೆಲ್ಲ. ಅದ ಹಿಟ್ಟಿನ ಪಲ್ಯ ಮಾಡ್ತಿದ್ದೀನಿ ನೀನು, ಹೌದಿಲ್ಲ?
ಹೌದು, ನೆನಪಾಗಿಲ್ಲ.
ನನಗೆ ಗೊತ್ತಾತು.
ಸಾರಿಗೆ ಹಾಕಿದ್ದೆ ನಾನು, ಹಂಗೆ ಉಳ್ಳಾಗಡ್ಡಿ ಅದು ಹೆಚ್ಕೋಬೇಕಂತ.
ಹ್ಞೂ, ಇದು ಸೊಪ್ಪು ಒಂದಿಟ್ಟು ಬಗಾರ್ಸ್ಬಿಡು ಅದು.
ಹ್ಞೂ, ಅಷ್ಟಕೊಂಡು ಆತ ಅದ?
ಇನ್ನೂ ತಂದು ನೋಡಿ, ದೊಡ್ಡ ದೊಡ್ಡ ಸಿಡಿದ್ದವು.
ಹೌದೇನ? ಅಲ್ಲಿ ಹಚ್ಚಾರ ತರಕಾರಿನ, ಇಲ್ಲೇ ಹಚ್ಚಾರ?
ಯವ್ವ, ದೂರ ಹಚ್ಚಾರ, ದೂರ ಭಾಳ ಹಚ್ಚಾರ.
ದೂರ ಹಚ್ಚಾರ? ಪಾಪ ಇಲ್ಲೇ ಹಚ್ತಿದ್ದವು.
ಹ್ಞೂ, ಇಲ್ಲೇ ಹಚ್ತಿದ್ರು, ದೂರ ಭಾಳ ಆಗೈತಿ. ಏನು ಗದ್ದಲನ ಇಲ್ಲ ಇಲ್ಲಿ.
ಇರ್ಲಿ ಬಿಡು. ಹಾಂ,
ಹ್ಞೂ, ಅರ್ಧ ಕೆ ಜಿ ಅವ್ರಿಕಾಯಿ ತೊಗೊಂಬಂದೆ ರೀ, ಸೋಸಿದೆ ಅವನ್ನ. ಒಂದು ಪಾವು ಕೆ ಜಿ ಮ್ಯಾಲೆ ಕವೇನ್ರಿ ಕಾಳು, ಅಷ್ಟು ಕಾಳು ಬಂದ ನೋಡ್ರಿ. ಅವ್ರಿಗೆ ಕಾಳು ಪಲ್ಯ ತಿಂದೇ ಇಲ್ರಿ ಈಗ ಸನಿಯದ್ರೊಳಗೆ, ಅದಕ್ಕೆ ತೊಗೊಂಬಂದೆ ನಾನು.
ರೊಟ್ಟಿ ಹೆಂಗೆ ಉಬ್ಬೈತೆ ನೋಡು ಮಮ್ಮಿ ಅದು.
ಹ್ಞೂ ಸ್ವಲ್ಪ ದಪ್ಪನ ಮಾಡಿದ್ರೆ ಉಬ್ತಾವ ಅವು.
ದಪ್ಪಗೆ ಮಾಡಿದ್ರೆ
ಸ್ವಲ್ಪ ದಪ್ಪ ದಪ್ಪನ ದಪ್ಪ ದಪ್ಪನ ಮಾಡಿದ್ರೆ ಅಂತ ಹೇಳಿದ್ರೆ ಮಸ್ತಾಗಿ ಉಬ್ಬೆ ಬಿಡ್ತಾವೆ.
ಹೌದು.
ಹ್ಞೂ
ಇದ್ರ ಮೇಲೆ ಬೆಣ್ಣೆ ಹಾಕೊಂತಿದ್ರೆ ಸೂಪರ್ ಆಕೈತಿ ದಪ್ಪ ದಪ್ಪನ ರೊಟ್ಟಿ ಮೇಲೆ.
<laughs> ಹ್ಞೂ ಮಸ್ತ್ ಆಕೈತಿ.
ನಾನು ಇಲ್ಲೇ ಸಾರು ಇದು ಮಾಡಿದ್ದೆ ಮಸ್ತದೆ. ಒಗ್ಗರಣೆ ಕೊಟ್ಬಿಡ್ತೇನೆ ರೀ, ಟೈಮ್ ಆಗಲಿ ಎಂಟೂವರೆ ಆಗಾಗ ಬಂತು, ಮತ್ತು ಲೇಟ್ ಆಕೈತೆ ಹೋದಲ್ಲ ಮಮ್ಮಿ.
ಹ್ಞೂ ಲೇಟ್ ಆಕೈತಿ ಮಾ, ಮಾಡಿಬಿಡು. ಮತ್ತು ನಾವು ಅಂಗಡಿಗೆ ಹೋಗ್ಬೇಕಾ ಈಗ ಒಂಬತ್ತು ಗಂಟೆಗೆ.
ಹ್ಞೂ
ಮತ್ತು ಹೊಳೆ ತೊಗೊಂಬರ್ತೀವಿ, ಆಗಂಗಿಲ್ಲ ಮತ್ತೆ.
ಇಲ್ಲ ನೋಡ್ರಿ, ಇವಾಗ ನಾನು ಅನ್ನಕ್ಕಿಟ್ಟೆ. ರೊಟ್ಟಿ ಮಾಡೋದು ಆತಿಲ್ಲ ಮಮ್ಮಿ, ಒಂದು ನಾಲ್ಕು ಮಾಡ್ಬೇಕಿಲ್ಲ ಇವ
ಆತಮ್ಮ, ಇನ್ನೊಂದು ಆಕೈತೆ ಅಷ್ಟೆ.
ನಿಂತು ಮಾಡೋದ್ರೊಳಗೆ ರಗಡಕ್ಕಿತ.
ಹ್ಞೂ ಕಾಲು ಸೋತಂಗೆ ಆಕತ್ತವ ಇವ ನಾನು.
ನಾ ಮಾಡಿದ್ರೆ ಖಡಕ್ ಆಕೈತೆ, ದಾದಿ ತಿನ್ನಲ್ಲ.
ಹ್ಞೂ ಬ್ಯಾಡ ತಗೋ ಅದು.
ಜಡದ್ ಮಾಡಿಬಿಡ.
ಹ್ಞೂ ಹ್ಞೂ
ಬಂದ್ರೆ ಮಮ್ಮಿ?
ಹ್ಞೂ ಬಂದಿಮ್ಮ. ಇದ್ರಾಗ ನಾ ತೆಂಗಿನಕಾಯಿ ತೆಗೆದ್ರೆ ಅಮ್ಮ ಅವನ್ನ ಎಳ್ನೀರು ಕುಡಿದ್ರಂತ, ಅದನ್ನ ತೆಂಗಿನಕಾಯಿ ತೊಗೊಂಬಂದ್ರ ಅಮ್ಮ ಅಲ್ಲೇ ಚಲಿ ಬರ್ದು ಬಿಟ್ಟು ಒಣಗ್ತೈತಿಪ್ಪ ಅಂತಂದು.
ಹ್ಞೂ ಕೊಬ್ಬರಿ
ಕೊಬ್ಬರಿ ಆಯ್ತು, ಕೊಬ್ಬರಿ ಅದ್ರಾಗಿಂದ ಹಾಂ ತಿಂದಾರಂತ ಅವರ ತೊಗೊಂಬಂದ್ರಂತ, ಇವ್ರು ಮಾಲ್ಗಾರ ತೊಗೊಂಬಂದ್ರಂತ ಅಲ್ಲಿ ಎಳೀರ ಅಲ್ಲೇ ತಿಂದಾರ.
ಹ್ಞೂ
ಈಗ ಇದು ನಾಳೆ ಗುರುವಾರಲ್ಲ ಹೂವು ಅದು ತೊಗೊಂಡು ಹಾಕದು ಹಾಕಾಕ.
ಚಲೋ ಆತು ಬಿಡು.
ಹ್ಞೂ ಇಲ್ಲೆಲ್ಲರಿಗೂ ಊಟ ಕೊಟ್ಟೆ ರೀ. ನಾನು ಚಾನು ಬಿಸಿ ಇಟ್ಟು ತಿಂದಿರಿ ಒಂದೆರಡು. ಊಟ ಏನು ರುಚಿನ ಹತ್ತಲ್ತಂದ್ರೆ ಸ್ವಲ್ಪ ಸಿರಾರ ಮಾಡ್ಕೊಂಡ್ರೆ ಚಲೋ ಹತ್ತಿತ್ತ ಏನೈತೆ, ಸಿರಾನು ಮಾಡ್ಕೊಲ್ಲ ನಾನು ಒಂದಿಟ್ಟು.
ಮತ್ತೆ ಹೇಳ್ಬೇಕು ಮಾಡ್ತಿದ್ದೆ.
ನಾ ಬೆಳಗ್ಗೆ ಮಾಡೋಂತೆ ಸಿರಾ ಉಪ್ಪಿಟ್ಟು ಅದಿಲ್ಲ.
ಊಟ ಮಾಡಲಿಲ್ಲ ಮಮ್ಮಿನಿ.
ಊಟ ಬೇಡ ಅನಿಸ್ತು ಬಿಡುವ, ನನ್ನ ಬಾಯಿ ಸಾದಂಗೆ ಆಕೈತಿ. ಮತ್ತು ನನಗೆ ಇವತ್ತು ಬೆಳಗ್ಗೆ ಇದ್ದನ ಎದ್ದ ತಕ್ಷಣ ಇದ್ದನ ಲೇಜಿದ ಲೇಜಿ ಅಂತಾರಲ್ಲ, ಲೇಜಿಗತೆ ಶುರುವಾತನ ಇವತ್ತಿನ ದಿನ ಅನ್ನಂಗೆ ಅನಿಸ್ಬಿಡುತ್ತೆ ನನಗಂತೂ ಇವತ್ತು.
ಹ್ಞೂ
ಇವತ್ತು ನಾನು ಭಾಳ ಸ್ಟ್ರಾಂಗಿಂದ ನಾನು ಇರೋಕೆ ನಾನು ಈ ಥರ ಆಗಾದ್ರಾಗ ಇವತ್ತು ಏನಪ್ಪ ಪೂರ ಇಡೀ ದಿನನೂ ಲೇಜಿ ಒಳಗೆ ಹೋಗ್ಬಿಡ್ತಲ್ಲ ಅನಿಸ್ಬಿಡುತ್ತೆ ನನಗೆ. ಅಷ್ಟು ಬೇಜಾರು, ಅಷ್ಟು ಬೇಜಾರು ಅನ್ನಿಸ್ತು ನನಗೆ.
ಲೇಜಿ ಅನ್ನಕ್ಕೇನು ಮಮ್ಮಿ, ಸುಸ್ತಾಗೈತಿ ಆರಾಮಿಲ್ಲ ಅಂತಂದು ಹಂಗೆ ಅನ್ನತ್ತೇನ. ನಮ್ಗೆ ನಾವು ಇನ್ನೂ ಲೇಜಿ ಆಗ್ಬೋದು, ನೀನು ಎಲ್ಲಿ ಲೇಜಿ ಆಕೇವ?
ಇಲ್ಲ ಇಲ್ಲ, ಒಂದು ನಾಲ್ಕು ರೊಟ್ಟಿ ಮಾಡೋ ಮಟ ಅಂದ್ರೆ ನನಗೆ ಎಷ್ಟು ತ್ರಾಸು ಪಟ್ಕೊಂಡು ಮಾಡಿದೆ ನಾನು ರೊಟ್ಟಿ ಅಂತಂದ್ರೆ ನನಗೆ ಮಾತ್ರ ಗೊತ್ತದ. ಕಾಲು ನನಗೆ ನೆಟ್ಟ ನಿಲ್ಲಕ ಬರೋಲ್ತ ನನಗೆ.
ಅವು ನಡೀತಾವ, ಆರಾಮಿಲ್ಲ ಅಂತಂದ್ರೆ ಹೊಟ್ಟೆ ತುಂಬ ಊಟ ಇರ್ಬೇಕು, ಕಣ್ ತುಂಬ ನಿದ್ದೆ ಇರ್ಬೇಕು.
ಅದು ಇದಕ್ಕೆ ಹ್ಞೂ ಇದಕ್ಕೆ ಅದು ಐತಲ್ಲ ಗ್ಯಾಸಿನ ಕಟ್ಟಿ, ಅದಕ್ಕೆ ಹಿಂಗೆ ಹಚ್ಕೊಂಡು ನಿಂತ್ಕೊಂಡೆ ನೋಡಿ ನಾನು. ಅದು ಕಾಲು ನುಸೋದಕ್ಕೆ ಮೈ ಸೋತಂಗೆ ಆಗೋದಕ್ಕೆ ನನಗೆ ಅಷ್ಟು.
ಹ್ಞೂ
ಮತ್ತು ಯಾಕಂತ ಹೇಳಿದ್ರೆ ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೆ ಹೇಳಿದೆ ನಾನು, ಯಾವಾಗ ನೀವು ಆರಾಮಿರ್ತೀರಿ ಅಂತಂತಾರಲ್ಲ, ಅದ್ರ ಸಂಬಂಧ ಹೇಳಿದೆ ನಾನು. ಅಷ್ಟು ನನಗೆ ಇವತ್ತು ಲೇಜಿದು ಶುರುವಾತ್ ಆತ ಆಯ್ತೇನಪ್ಪ ನಂದು ಇವತ್ತು ಬೆಳಗ್ಗೆ ಎದ್ದು ನೈಟ್ವರೆಗೂ ಅನ್ನಂಗೆ ಅನಿಸ್ಬಿಡ್ತು. ಯಾಕಂದ್ರೆ ನಾನು ಫುಲ್ಲು ಸ್ಟ್ರಾಂಗ್ ಆಗಿರ್ಬೇಕು ರೀ. ಸ್ಟ್ರಾಂಗ್ ಆಗಿದ್ರೆ ನನಗೆ ಖುಷಿ ಅನ್ನಿಸ್ತೈತೆ ನನಗೆ. ನೋಡೋಣ್ರಿ, ಅವು ಒಂದೆರಡು ಮೂರು ದಿನ ಮತ್ತೆ ಇಷ್ಟು ತ್ರಾಸ ಅನ್ನಿಸ್ತೈತ್ರಿಪ್ಪ ಇದು. ನೆಗಡಿ ಜಡ್ ಬಂತಂದ್ರೆ ಜಲ್ದಿನ ಹಿಂದಕ್ಕೆ ಸರಿಯಾದ್ರೆ ಇಲ್ಲಂದ್ರೆ ಜಲ್ದಿ ಹೋಗಂಗಿಲ್ಲ ಏನಿಲ್ಲ ರೀ.
ನೆಗಡಿ ಆತಂದ್ರೆ ಹೋಗಲ್ಲ ಜಲ್ದಿ.
ಆದ್ರೆ ಇವಾಗ ಬಿಸ್ಕಿಟ್ ಚಾ ತಿಂದು ಇದನ್ನು ತೊಗೊಂಡೀನಿ ರೀ, ಟ್ಯಾಬ್ಲೆಟ್ ಅದು ತೊಗೊಂಡೀನಿ ರೀ. ಈಗ ರೊಟ್ಟಿ ಮಾಡೈತಿ, ಕಿರಿಕ್ ಸಾಲಿ ಸೊಪ್ಪಿನ ಪಲ್ಯ ಮಾಡೈತಿ, ಬೇಳೆ ಸಾರು ಮಾಡೈತಿ, ಬಿಸಿ ಅನ್ನ ಮಾಡೈತಿ. ಹೋಗ್ಬೇಕಲ್ರಿ ನಮ್ಗೆ, ಹೋಗಂಗಿಲ್ಲ ರೀ ಅದು. ನನಗಂತೂ ಆರಾಮಿರ್ಲ ಅಂತಂದ್ರೆ ಹೋಗಂಗ ಇಲ್ರಿಪ್ಪ.
ಮತ್ತು ಚಿಕನ್ ಆಕೈತೆ.
ಚಿಕನ್ ಹೋಗೈತಿ.
ಚಿಕನ್ ಚಿಕನ್ ಅಂತ ಮೊದ್ಲು ಮರೇ ಬರಂಗೆ ಬೇಡ.
O R S ಕುಡಿಬೇಕಾಗಿತ್ತು ಮಮ್ಮಿ ನೀ.
ಹೌದು ಮಾರಿಪ್ಪ, ಓ ಆರ್ ಎಸ್ ನಮ್ಮ ಮಾರಿಪ್ಪ ಮಧ್ಯಾಹ್ನ ಇದ್ದಾರೆ ಹೇಳಕತ್ತಾಳ್ರಿ. ಅಷ್ಟು ಸಲ ಅಂಗಡಿಗೆ ಹೋಗಿ ಬಂದಿ ನೋಡ್ರಿಪ್ಪ, ನಂಗೆ ನೆನಪಾಗಲಿಲ್ಲ ರೀ. ಯಾರಿಗಾರ ಆರಾಮಿಲ್ಲ ಅಂದ್ರೆ ಲಘುನ ಹೊಡಿ ತೊಗೊಂಬಂದು ಕೊಡ್ತೀನಿ ರೀ. ಅದು ಹಂಗೆ ರೀ, ನಮ್ಮಷ್ಟಕ್ಕೆ ನಾವು ಮಾಡ್ಕೋಬೇಕಂದ್ರೆ ಆಗಂಗಿಲ್ಲ ರೀ ಅದು. ನಂಗ್ ನೆನಪ.
ನಾನು ಹೇಳಿದೆ ಪಪ್ಪಾಗ ತೊಗೊಂಬ ಅಂತಂದು, ಸಾಯಂಕಾಲ ತೊಗೊಂಬರ್ತೇನೆ, ನೆನಪು ಹಾರಿ.
ಅವರು ನೆನಪಾರಿಬೇಕಂಬುದು. ನಾನು ಹೋಗಿ ನೋಡಿ ಅಂಗಡಿಗೆ ಎಷ್ಟು ಸಲ ಹೋಗಿ ನನಗೆ ನೆನಪಾಗಿಲ್ಲ ಅದು. ಇರ್ಲಿ ಬಿಡು, ನಾಳೆ ನಾಳೆ ತೊಗೊಂಡ್ರ ಹೌದಿಲ್ಲ.
ಹ್ಞೂ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಫೇಸ್ಬುಕ್ ಐತ್ರಿ, ಅಲ್ಲಿ arshiyanadaf vlogs ಅಂತ ಐತ್ರಿ, ಅಲ್ಲೂ ನಮಗೆ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡ್ದೆ ನಮ್ಮ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.